ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Abhi ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. bhargavi llb ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿಯವರೆಗೂ ಯಾವ ಕೇಸನ್ನು ನಾನು ಸೋತಿಲ್ಲ, ಮುಂದೆಯೂ ಸೋಲಲ್ಲ ಎಂಬ ಜಂಬ ಗರ್ವ ಲಾಯರ್ ಜೆಪಿ ಪಾಟೀಲ್ಗಿದೆ. ತನ್ನ ಕಕ್ಷಿದಾರ ಮಾಡಿರುವುದು ತಪ್ಪು ಅಂತ ಗೊತ್ತಿದ್ದರೂ ಕೇಸ್ ಗೆಲ್ಲುವ ಸಲುವಾಗಿ ಜೆಪಿ ಪಾಟೀಲ್ ಸುಳ್ಳು ಸಾಕ್ಷಿಗಳನ್ನು ಸೃಷ್ಟಿಸಿದ್ದಾರೆ. ಭಾರ್ಗವಿಯನ್ನು ಸೋಲಿಸಕ್ಕೆ ಜೆಪಿ ಪಾಟೀಲ್ ಮತ್ತು ಗ್ಯಾಂಗ್ ದೊಡ್ಡ ಷಡ್ಯಂತ್ರವನ್ನು ರೂಪಿಸಿದರು. ಆದರೆ ಸತ್ಯಕ್ಕೆ ಸಾವಿದೆಯಾ? ಸತ್ಯವನ್ನು ಎಷ್ಟು ದಿನ ಅಂತ ಮುಚ್ಚಿಡೋಕೆ ಸಾಧ್ಯ? ಅದೀಗ ಹೊರಗೆ ಬಂದೇ ಬಿಟ್ಟಿದೆ. ಇದೇ ನಿನ್ನ ಕೊನೆ ಹಿಯರಿಂಗ್ ಅಂತ, ಇವತ್ತೇ ಕೇಸ್ ಕ್ಲೋಸ್ ಮಾಡುತ್ತೇನೆ, ಇನ್ಮೇಲೆ ನೀನು ಕೋರ್ಟ್ಗೆ ಬರುವ ಅವಶ್ಯಕತೆ ಇಲ್ಲ ಅಂತ ವಿಚಾರಣೆ ಆರಂಭಕ್ಕೂ ಮುನ್ನ ವಿಕ್ಕಿಗೆ ಜೆಪಿ ಪಾಟೀಲ್ ಹೇಳಿದ್ದರು. ಆದರೆ ಜೆಪಿ ಪಾಟೀಲ್ ಲೆಕ್ಕಾಚಾರವನ್ನು ಅಕ್ಷರ ಅಕ್ಷರಶಃ ಬುಡಮೇಲು ಮಾಡಿಬಿಟ್ಲು ಭಾರ್ಗವಿ. ಗೆಲ್ಲೋದು ನಾನೇ ಎಂಬ ಅಹಂನಲ್ಲಿದ್ದ ಜೆಪಿ ಪಾಟೀಲ್ ಓವರ್ ಕಾನ್ಫಿಡೆನ್ಸ್ಗೆ ಭಾರ್ಗವಿ ಸರಿಯಾಗಿ ಪೆಟ್ಟು ಕೊಟ್ಟಿದ್ದಾಳೆ. ಸಂಧ್ಯಾಗೂ ವಿಕ್ಕಿಗೂ ಸಂಬಂಧ ಇತ್ತು ಅಂತೇಳಿ ಫೇಕ್ ಇಮೇಜ್ಗಳನ್ನು ಸಾಕ್ಷಿಯಾಗಿ ಜೆಪಿ ಪಾಟೀಲ್ ತೋರಿಸಿದರು. ಅಲ್ಲಿಗೆ ಇನ್ನೇನು ಕೇಸ್ ಜೆಪಿ ಪಾಟೀಲ್ ಕಡೆಗೆ ವಾಲುತ್ತಿದೆ ಅಂತ ಅಂದುಕೊಳ್ಳುವಾಗಲೇ ಜಡ್ಜ್ ಮುಂದೆ ವಿಕ್ಕಿ ಕ್ರಾಸ್ ಎಕ್ಸಾಮಿನೇಷನ್ ಮಾಡೋದಕ್ಕೆ ಭಾರ್ಗವಿ ಅವಕಾಶ ಕೇಳಿದಳು. ಅವಕಾಶ ಸಿಕ್ಕ ಕೂಡಲೇ ಮೇಘನಾ ಎಂಬಾಕೆ ಮೇಲೆ ನೀವು ವಿಕ್ಕಿ ಅತ್ಯಾಚಾರ ಎಸಗಿದ್ದಾನೆ, ಆಕೆ ಮೇಲೆ ಆಸಿಡ್ ದಾಳಿ ಮಾಡಿದ್ದಾನೆ ಅಂತ ಭಾರ್ಗವಿ ಸುಳ್ಳು ಆರೋಪಗಳನ್ನು ಮಾಡಿದಳು. ಈ ವೇಳೆ ಉದ್ವೇಗಕ್ಕೆ ಒಳಗಾದ ವಿಕ್ಕಿ, ನಾನು ಮೇಘನಾಗೆ ಕಿರುಕುಳ ಕೊಟ್ಟಿಲ್ಲ, ಸಂಧ್ಯಾಗೆ ಕಿರುಕುಳ ನೀಡಿದ್ದೇನೆ ಅಂತ ಬಾಯಿ ಬಿಡುತ್ತಾನೆ. ಜಡ್ಜ್ ಮುಂದೆ ವಿಕ್ಕಿ ಬಾಯಿಯಿಂದ ಸತ್ಯ ಹೊರಗೆ ಬರುತ್ತದೆ. ಅಂತೂ ಇಂತೂ ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ವಿಕ್ಕಿ ಬಾಯಿಂದ ಸತ್ಯ ಹೊರಗೆ ಬಂದಿದ್ದಾಗಿದೆ. ಆದರೂ ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬಂತಿದ್ದಾರೆ ಜೆಪಿ ಪಾಟೀಲ್. ಜಡ್ಜ್ ತೀರ್ಪನ್ನು ಕಾಯ್ದಿರಿಸಿದ್ದಾರೆ. ಅಷ್ಟರೊಳಗೆ ಏನಾದರೂ ಮಾಡಬೇಕು ಅಂತ ಜೆಪಿ ಪಾಟೀಲ್ ನಿರ್ಧರಿಸಿದ್ದಾರೆ. ಜೆಪಿ ಪಾಟೀಲ್ ಏನೇ ಮಾಡಿದರೂ ಭಾರ್ಗವಿ ಬಳಿ ಜೀವನ ಎಂಬ ದೊಡ್ಡ ಅಸ್ತ್ರವೇ ಇದೆ. ಪ್ರತ್ಯಕ್ಷದರ್ಶಿಯೇ ಸಂಧ್ಯಾ ಪರವಾಗಿ ಸಾಕ್ಷಿ ನುಡಿಯಲು ಸಿದ್ಧವಾಗಿದ್ದಾನೆ ಅಂದಮೇಲೆ ಈ ಕೇಸ್ನಲ್ಲಿ ಭಾರ್ಗವಿಗೆ ಗೆಲುವು ಖಚಿತ. ಜೆಪಿ ಪಾಟೀಲ್ಗೆ ಮುಖಬಂಧ ನಿಶ್ಚಿತ. ವಿಕ್ಕಿಗೆ ಜೈಲು ಊಟ ಖಂಡಿತ. ಇಲ್ಲಿಗೆ ಎಪಿಸೋಡ್ ಮುಗೀತೆ. ಧನ್ಯವಾದಗಳು.